Hi friends, welcome to my YouTube channel. ಇವತ್ತಿನ ದಿನ ನಾನು ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ಜೋಳದ ಹಟ್ಟಿ ಹಸಿಟ್ಟು ತೊಗೊಂಡಿದ್ದೀನಿ, ಒಂದೇ ಆಡ್ತಾಯಿದ್ದೀನಿ ನೋಡಿ. ಇವತ್ತು ಬಿಸಿ ಬಿಸಿಯಾಗಿ ಜೋಳದ ರೊಟ್ಟಿ ಮಾಡೋಣ ಬನ್ನಿ. ತವೆ ಮೇಲೆ ನೀರು ಮಡಗಿದ್ದೀನಿ. ಇದರಲ್ಲೇ ನಾವು ರೊಟ್ಟಿಗೆ ಹಂಚೋಕ್ಕೆ ಹಸಿಟ್ಟನ್ನ ಎತ್ತಿಕೊಳ್ಳೋಣ. ಸ್ವಲ್ಪ ಬಿಸಿನೀರು ಕಾಯ್ತಾ ಇದೆ ಆಗಲೇ. ತವೆ ಮೇಲೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕಿದ್ದೀನಿ. ಅದೇ ಬಿಸಿ ನೀರು ಸ್ವಲ್ಪ ನೋಡಿ ಬೇಯ್ತಾ ಇದೆ. ಇವಾಗ ಹಾಕೊಳ್ಳೋಣ ಬನ್ನಿ. ಬಿಸಿನೀರು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಒಂದು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಒಂದೂವರೆ ಗ್ಲಾಸ್ ತೊಗೊಳ್ಳಿ ಸಾಕು. ಹಸಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಸ್ವಲ್ಪ ಬೇಕಾಗುತ್ತೆ. ಇದು ನೀರಿಗೆ ರೊಟ್ಟಿಗೆ ಅಂಟ್ಸೋಕ್ಕೆ ನೀರು ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ಇವಾಗ ನೀರು ಬೇಯ್ತಾ ಇದೆ, ಬನ್ನಿ ಇವಾಗ ಹಾಕೊಳ್ಳೋಣ. ನೋಡಿ, ಹಾಕ್ತಾಯಿದ್ದೀನಿ ನೀರು, ಬಿಸಿ ನೀರು, ಬೇಯ್ತಾ ಇರುವಂಥ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ನಾದ್ಕೊಳ್ಳೋಣ ಇವಾಗ ಹಸಿಟ್ಟನ್ನ. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಜೋಳದ ರೊಟ್ಟಿ. ಶುಗರ್ ಇರೋರಿಗೆ ಅವ್ರಿಗೂ ತಿನ್ಬೋದು, ಎಲ್ರಿಗೂ ಒಳ್ಳೆಯದು. ನೋಡಿ, ಬಿಸಿ ಇದೆ, ಬಿಸಿ ಇರುವಾಗೇ ನೋಡಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನಿಲ್ಲಿ ಕಲಿಸ್ತಾ ಇದ್ದೀನಿ. ಇದಕ್ಕೆ ಎಲ್ಲ ಥರ ಎಲ್ಲ ಥರದ್ದು ಪಲ್ಯನೂ ಕಾಂಬಿನೇಷನ್ ಆಗುತ್ತೆ. ಚಿಕನ್ ಸಾರು, ಮಟನ್ ಸಾರಿಗೂ ಕಾಂಬಿನೇಷನ್ ಸೂಪರ್ ರೊಟ್ಟಿ. ಉತ್ತರ ಕರ್ನಾಟಕ ಈ ಕಡೆ ಸೈಡೆಲ್ಲ ರೊಟ್ಟಿ, ಮಟನ್ ಸಾಂಬಾರು, ಚಿಕನ್ ಸಾಂಬಾರಿಗೆಲ್ಲ ರೊಟ್ಟಿನೇ ಮಾಡೋದು. ನೋಡಿ, ಎರಡು ಕಡೆ ಕೈಯಿಂದನೂ ಈ ರೀತಿಯಾಗಿ ನಾದ್ಕೊಳ್ಳೋಣ ಹಿಟ್ಟು ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಮಿತವಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇದಕ್ಕೆ ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ, ಅಗಸೆ ಬೀಜ ಚಟ್ನಿ ಪುಡಿ, ಕಡಲೆ ಬೀಜ ಚಟ್ನಿ ಪುಡಿ, ಮೊಸರು ಹಾಕ್ಕೊಂಡು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಸ್ಮೂತಾಗಿ ನಾದ್ತಾ ಇದ್ದೀನಿ ನಾನು. ಮಿತವಾಗಿ ನಾದ್ಕೊಳ್ಳಿ ರೊಟ್ಟಿನ, ಹಸಿಟ್ಟನ್ನ ಸಾರಿ. ನೋಡಿ, ರೆಡಿಯಾಗಿದೆ ಇವಾಗ ಜೋಳದ ಹಸಿಟ್ಟು. ಈ ರೀತಿಯಾಗಿ ಒಂದು ತಗೊಳ್ಳೋಣ ಒಂದು ಸ್ವಲ್ಪ ರೊಟ್ಟಿ. ನೋಡಿ, ಸ್ವಲ್ಪ ತಗೊಳ್ಳಿ, ತೆಳುವಾಗಿ ಬಡಿಬೇಕು ರೊಟ್ಟಿ, ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಕೆಳಗಡೆ ಒಂದು ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ರೊಟ್ಟಿನ ಮಾಡೋಣ ಬನ್ನಿ. ಇವಾಗ ಜೋಳದ ರೊಟ್ಟಿ ನೋಡಿ, ಈ ರೀತಿ ತಟ್ಟಬೇಕು ರೊಟ್ಟಿಯ. ಇವಾಗ ಎರಡು ಕಡೆ ಕೈಯಿಂದನೂ ರೊಟ್ಟಿ ತಟ್ಟೋಣ. ರೌಂಡ್ ಶೇಪಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ಎಲ್ಲೂ ಹರಿಯಲ್ಲ, ಏನೂ ಆಗಲ್ಲ. ನಾವು ಈ ರೀತಿಯಾಗಿ ರೊಟ್ಟಿ ಬಿಸಿ ಬಿಸಿಯಾಗಿ ರೊಟ್ಟಿ ಇವಾಗ ತವೆ ಬಿಸಿಯಾಗಿದೆ, ಹಾಕೊಳ್ಳೋಣ ಬನ್ನಿ. ನೋಡಿ, ಈ ರೀತಿಯಾಗಿ ಆಯಿತು ರೊಟ್ಟಿ, ಚೆನ್ನಾಗಾಗಿದೆ ಅಲ್ವಾ? ಇವಾಗ ತವೆ ಬಿಸಿಯಾಗಿದೆ, ಹಾಕೊಳ್ಳೋಣ ಇವಾಗ ಹಂಚಿನ ಮೇಲೆ. ನೋಡಿ, ಇವಾಗ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೇವಲ್ಲ ಕಾಟನ್ ಬಟ್ಟೆಯಿಂದ, ಅದಕ್ಕೆ ಮೇಲ್ಗಡೆ ಹತ್ತಿರೋ ಹಸಿಟ್ಟನ್ನೆಲ್ಲ ತೆಗೆದ್ಬಿಡೋಣ. ಕೆಳಗಡೆ ರೊಟ್ಟಿಗೆ ಬಡಿಯೋಕೆ ಹಾಕ್ಕೊಂಡಿದ್ವಲ್ಲ ಅದೆಲ್ಲ ಕೆಳಗಡೆ ಅಂಟಿರುತ್ತೆ. ನಾವು ಈ ರೀತಿ ನೀರಿಂದ ಬಟ್ಟೆನ ಒರೆಸ್ಕೊಂಡ್ರೆ ಎಲ್ಲ ಹೊಂಟೋಗುತ್ತೆ, ಚೆನ್ನಾಗಿ ಬರುತ್ತೆ ರೊಟ್ಟಿ. ತಿರುವಾಕೊಳ್ಳೋಣ ಇವಾಗ. ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ ರೊಟ್ಟಿ. ಬೇಯಬೇಕು, ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ಇನ್ನೊಂದು ಮಾಡ್ಕೊಳ್ಳೋಣ ನಾವು ರೊಟ್ಟಿ ಹಾಗೇ. ಇದು ಬೇಯ್ತಾ ಇರುವಾಗೇ ಇನ್ನೊಂದು ಹಾಗೆ ಮಾಡ್ತಾನೆ ಇರೋಣ. ನೋಡಿ, ಉಬ್ಬುತ್ತಾ ಇದೆ ಅಲ್ವಾ ರೊಟ್ಟಿ. ಈ ರೀತಿಯಾಗಿ ಉಬ್ಬಿ ರೊಟ್ಟಿದು ಬಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಚೆನ್ನಾಗಿ ಬಂದಿದೆ ರೊಟ್ಟಿ, ಜೋಳದ ರೊಟ್ಟಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಚೆನ್ನಾಗಿದೆ. ನಿಮಗೆ ಒಂದು ಲೈಕ್ ಆದರೆ, ಈ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನಿಮಗೆ ಈ ರೊಟ್ಟಿ ಬಗ್ಗೆ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ನೋಡಿ, ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ರೆಡಿಯಾಗಿದೆ. ಎಷ್ಟು ಮೆತುವಾಗಿದೆ ನೋಡಿ, ಫುಲ್ಲು ಮೆತು, ಅಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿಯಾಗಿ ವಾಚ್ ಮಾಡ್ತಾಯಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗಲೂ ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.